ಹೌದು, ನಿರ್ವಹಣೆ ಇಲ್ಲದೆ ಮರೆಯಾಗುವ ಸ್ಥಿತಿಗೆ ತಲುಪಿದ್ದ ಬಾಗೇಪಲ್ಲಿ ತಾಲೂಕಿನ ದೇವರೆಡ್ಡಿಪಲ್ಲಿ ಕೆರೆಗೆ ನೀರು ಹರಿದು ಬರುತ್ತಿದ್ದ ಸುಮಾರು ಏಳು ಕಿಲೋಮೀಟರ್ ಉದ್ದದ ಪೋಷಕ ಕಾಲುವೆ ಹಾಗೂ ಕಣಜು ನಿರ್ಮಾಣ ಕಾಮಗಾರಿಯನ್ನು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಮೂರು ಪಾಯಿಂಟ್ ಆರು ಕೋಟಿ ವೆಚ್ಚದಲ್ಲಿ ಮಾಡಿಸಿದ ಶಾಶ್ವತ ಕಾಮಗಾರಿಯಿಂದಾಗಿ ಮೊದಲ ವರ್ಷವೇ ಕೆರೆ ತುಂಬಿ ಹರಿಯುತ್ತಿದ್ದು, ದಶಕಗಳ ಬೇಡಿಕೆ ಶಾಶ್ವತವಾಗಿ ಈಡೇರಿದ ಸಂಭ್ರಮ ಐದು ಗ್ರಾಮಗಳ ಜನತೆಯ ಹರ್ಷಕ್ಕೆ ಕಾರಣವಾಗಿದೆ. ಕ್ರಿಸ್ತಪೂರ್ವ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ನಿರ್ಮಿಸಲಾಗಿರುವ ದೇವರೆಡ್ಡಿಪಲ್ಲಿಯ ಕೆರೆಗೆ ನೂರ ಇಪ್ಪತ್ತೇಳು ವರ್ಷಗಳ ಇತಿಹಾಸವಿದೆ. ಇದೇ ಕೆರೆಗೆ ನೀರು ಹರಿಸುವ ಪೋಷಕ ಕಾಲುವೆಗೂ ಇತಿಹಾಸ ಇದೆ. ಗುಡಿಬಂಡೆ ತಾಲೂಕಿನ ಲಕ್ಕೇನಹಳ್ಳಿ ಸಮೀಪದ ಕುಶಾವತಿ ನದಿಯಿಂದ ಸುಮಾರು ಏಳು ಕಿಲೋಮೀಟರ್ ಉದ್ದದ ರಾಜಕಾಲುವೆಯನ್ನು ನಿರ್ಮಿಸಲಾಗಿದೆ. ಗುಡಿಬಂಡೆ ಅಮಾನಿ ಬೈರಸಾಗರ ಕೆರೆ ಕೋಡಿ ಹರಿದು ಕುಶಾವತಿ ನದಿಯ ನೀರು ಕಾಲುವೆ ಮೂಲಕ ಹರಿದು ದೇವರೆಡ್ಡಿಪಲ್ಲಿ ಕೆರೆ, ಪರಗೋಡು ಹಳೆ ಕೆರೆ ಮತ್ತು ಪರಗೋಡು ಹೊಸ ಕೆರೆಗಳ ವ್ಯಾಪ್ತಿಯ ಸುಮಾರು ನೂರ ಎಂಬತ್ತು ಹೆಕ್ಟೇರ್ ಪ್ರದೇಶದ ಕೃಷಿ ಜಮೀನುಗಳಿಗೆ ನೀರಿನ ಆಧಾರವಾಗಿದೆ. ಇದರ ಜೊತೆಗೆ ಹತ್ತಾರು ಗ್ರಾಮಗಳ ಜನರಿಗೆ ಕೃಷಿ ಹಾಗೂ ಕುಡಿಯುವ ನೀರಿಗೂ ಆಸರೆಯಾಗುತ್ತದೆ. ಆದರೆ ನಿರ್ವಹಣೆ ಇಲ್ಲದೆ ಏಳು ಕಿಲೋಮೀಟರ್ ಉದ್ದದ ಕಾಲುವೆ ಎಲ್ಲೆಂದರಲ್ಲಿ ಕಿತ್ತು ಹೋಗಿದ್ದು, ನದಿಯಿಂದ ಕೆರೆಗೆ ನೀರು ಹರಿಸುವುದು ಸುಲಭದ ವಿಚಾರವೇನಾಗಿರಲಿಲ್ಲ. ಕೆರೆ ತುಂಬಿಸಿಕೊಳ್ಳಲು ಪ್ರತಿ ವರ್ಷ ದೇವರೆಡ್ಡಿಪಲ್ಲಿ ಗ್ರಾಮಸ್ಥರು ಹರಸಾಹಸವನ್ನು ಮಾಡುತ್ತಿದ್ದರು. ರಾಜಕಾಲುವೆ ಮತ್ತು ಪೋಷಕ ಕಾಲುವೆ ಶಾಶ್ವತ ರಿಪೇರಿ ದಶಕಗಳ ಕನಸಾಗಿದ್ದು, ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿರುವ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ದೇವರೆಡ್ಡಿಪಲ್ಲಿ ಕೆರೆ ಕಾಲುವೆ ಮತ್ತು ಕಣಜು ನಿರ್ಮಾಣಕ್ಕೆ ಮೂರು ಪಾಯಿಂಟ್ ಆರು ಕೋಟಿ ಅನುದಾನ ಮಂಜೂರು ಮಾಡಿಸಿ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನು ಸಣ್ಣ ನೀರಾವರಿ ಇಲಾಖೆಯ ಮೂಲಕ ಮಾಡಿಸಿದ್ದು, ಕಾಮಗಾರಿ ಮುಗಿದ ಕೆಲವೇ ದಿನಗಳಲ್ಲಿ ಬಿದ್ದ ಮಳೆಗೆ ದೇವರೆಡ್ಡಿಪಲ್ಲಿ ಕೆರೆ ಕೋಡಿ ಹರಿಯುತ್ತಿದೆ. ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಕೆರೆ ಜಲಾಶಯದಂತೆ ಕಂಗೊಳಿಸುತ್ತಿದೆ. ಶಾಸಕರ ಮುತುವರ್ಜಿಯಿಂದ ಕಾಮಗಾರಿ ಪೂರ್ಣಗೊಂಡ ಮೊದಲ ವರ್ಷದಲ್ಲಿಯೇ ಕೆರೆ ತುಂಬಿ ತುಳುಕುತ್ತಿದ್ದು ಗ್ರಾಮಸ್ಥರ ಹರ್ಷಕ್ಕೆ ಕಾರಣವಾಗಿದೆ. ಇನ್ನು ಈ ಬಗ್ಗೆ ದೇವರೆಡ್ಡಿಪಲ್ಲಿ ಗ್ರಾಮದ ನಿವಾಸಿ ನಾಗರಾಜ್ ಮಾತನಾಡಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಶಾಸಕರು ನಮ್ಮ ದಶಕಗಳ ಬೇಡಿಕೆಯನ್ನು ಶಾಶ್ವತವಾಗಿ ಈಡೇರಿಸಿರುವುದು ಸಂತಸವನ್ನು ಉಂಟುಮಾಡಿದೆ. ಮಳೆ ಬಂದು ನದಿಯಲ್ಲಿ ನೀರು ಹರಿಯುವ ಪ್ರತಿ ಸಂದರ್ಭದಲ್ಲಿಯೂ ಗ್ರಾಮಸ್ಥರು ಪಡುತ್ತಿದ್ದ ಕಷ್ಟಗಳಿಗೆ ಮುಕ್ತಿ ದೊರೆಯಲಿದ್ದು, ಮೂರು ಕೆರೆಗಳು ತುಂಬುವುದರ ಜೊತೆಗೆ ಸಾವಿರಾರು ಜನರಿಗೆ ನೀರಿನ ಆಶ್ರಯವಾಗಲು ಸಹಾಯವಾಗುತ್ತದೆ. ಶಾಶ್ವತ ಕಾಮಗಾರಿಯ ಮೂಲಕ ನಮ್ಮ ಗ್ರಾಮದ ಕೆರೆ ಮಳೆಗಾಲದಲ್ಲಿ ಪ್ರತಿ ವರ್ಷ ತುಂಬಲು ಕಾರಣವಾಗುತ್ತಿರುವ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರಿಗೆ ಜೀವನ ಪೂರ್ತಿ ಗ್ರಾಮಸ್ಥರು ಋಣಿಯಾಗಿರುತ್ತೇವೆ.
ಇದೊಂದು ಶಾಶ್ವತವಾದ ಕೆಲಸವಾಗಿದ್ದು, ಐದರಿಂದ ಆರು ಗ್ರಾಮಗಳ ಜನತೆಗೆ ನೀರಿನ ಅಭಾವ ದೂರ ಮಾಡುತ್ತದೆ. ಕೃಷಿ ಮತ್ತು ಕುಡಿಯುವ ನೀರಿನ ಸಮಸ್ಯೆಗೆ ಮುಕ್ತಿ ದೊರೆತಂತಾಗುತ್ತದೆ ಎಂದು ತಿಳಿಸಿದರು.
ಅಂತ ನಮ್ಮದು ದೇವರಡ್ಪಲ್ಲಿ ಗ್ರಾಮ. ಆ್ಯಕ್ಚುಲಿ ಇವಾಗ ನಾವು ಏನಪ್ಪ ನಾವು ಹೇಳ್ತಿದ್ವಿ ಅಂದರೆ, ನಮ್ಮ ದೇವರಡ್ಪಲ್ಲಿ ಗ್ರಾಮದ ಮಂಗಸಂದ್ರ ಕೆರೆ ಮಂಗಸಂದ್ರ ಕೆರೆ ಈಗ ತುಂಬಿ ಕೋಡಿ ಹರಿತಾ ಇದೆ. ಸೊ ನಮಗೆ ಎಲ್ಲ ಸಂತಸ ಬಂದು ಸಂತಸ ಬಂದಿದೆ, ತುಂಬ ಖುಷಿ ಆಗ್ತಿದೆ ನಮಗೆ. ಈ ಒಂದು ಕೋಡಿ ಹರಿಯೋಕ್ಕೆ ಕಾರಣ ನಮ್ಮ ನಮ್ಮ ಬಾಗೇಪಲ್ಲಿ ಕ್ಷೇತ್ರದ ಶಾಸಕರು. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಶಾಸಕರ ಒಂದು ಒಳ್ಳೆತನದಿಂದ, ಒಳ್ಳೆ ಮನಸ್ಸಿಂದ ನಮ್ಮ ಕೆರೆಗೆ ಈ ಗುಡುಬಂಡೆ ಕೆರೆಯಿಂದ ಏನು ನೀರು ಹರಿದು ಬರ್ತಾ ಇತ್ತು, ಆ ನೀರನ್ನ ನಮ್ಮ ದೇವರಡ್ಪಲ್ಲಿ ಗ್ರಾಮದ ಕೆರೆ, ಮಂಗಸಂದ್ರ ಗ್ರಾಮದ ಕೆರೆಗೆ ಒಂದು ಪೋಷಕ ಕಾಲುವೆ ಇತ್ತು. ಆ ಕಾಲುವೆ ಮುಂಚೆ ತುಂಬ ಹದಗೆಟ್ಟಿತ್ತು. ಸೊ ಈಗ ಆ ಕಾಲುವೆ ನಮಗೆ ಒಂದು ಸುಮಾರು ಎಮ್ ಶಾಸಕರು ಮೂರುವರೆ ಕೋಟಿ ಮೂರುವರೆ ಕೋಟಿ ರೂಪಾಯಿ ಅನುದಾನದಲ್ಲಿ ನಮಗೆ ಆ ಕಾಲುವೆನ ಶಾಶ್ವತವಾಗಿ ನಮಗೆ ಮಾಡಿಸ್ಕೊಳ್ಳೋಕ್ಕೆ ಸಹಾಯ ಮಾಡಿಕೊಟ್ರು.
Ganesh R, C T V news, Bagepalli.